ಗ್ರಾಮದಲ್ಲಿ ನಮ್ಮ ಪಕ್ಷದ ಅಧ್ಯಕ್ಷರು ಆಗಿರ್ತಕ್ಕಂಥ, ಆತ್ಮೀಯರು ಆಗಿರ್ತಕ್ಕಂಥ ಸತೀಶ್ರವರು ಮತ್ತು ಎಲ್ಲ ನಮ್ಮ ಸ್ನೇಹಿತರುಗಳು ಸೇರ್ಕೊಂಡು ಇವತ್ತು ಆಂಜನೇಯ ದೇವಸ್ಥಾನದಲ್ಲಿ ಇವತ್ತು ವಿಶೇಷವಾಗಿ ಶ್ರೀರಾಮ ನವಮಿಯ ಪ್ರಯುಕ್ತ ಎ ಪ್ರತಿ ವರ್ಷ ಮಾಡ್ತಾರೆ.
ಪ್ರತಿ ವರ್ಷ ಪ್ರತಿ ವರ್ಷ
ಅದೇ ರೀತಿ ಇವತ್ತು ಒಳ್ಳೆ ರೀತಿಯಲ್ಲಿ ಪೂಜೆಯನ್ನು ಅರ್ಪಣೆ ಮಾಡಿ ಇಡೀ ಊರಿನ ಈ ಭಾಗದ ಎಲ್ಲ ಮನೆಗಳಿಗೆ ಹೋಗಿ ತೆರಳಿ ಪಾನಕ ಮತ್ತು ಇವೆಲ್ಲ ಮಜ್ಜಿಗೆ ಮತ್ತು ಕೋಸಂಬರಿ ಇವೆಲ್ಲವನ್ನು ಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ.
ಮಜ್ಜಿಗೆ ಮಸ್ ಮಜ್ಜಿಗೆ, ಹೆಸರುಬೇಳೆ.
ಇವತ್ತು ಇಡೀ ದೇಶದಾದ್ಯಂತ ಶ್ರೀರಾಮನವಮಿಯನ್ನು ಅತ್ಯಂತ ಭಕ್ತಿದಾಯಕವಾಗಿ ನಾವೆಲ್ಲ ಹಿಂದೂಗಳು ಇವತ್ತು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಶ್ರೀರಾಮನು ಅಂದರೆ ಆದರ್ಶ ಪುರುಷ. ಒಬ್ಬ ವ್ಯಕ್ತಿ, ಒಬ್ಬ ಮಗ, ಒಬ್ಬ ಪತಿ ಯಾವ ರೀತಿ, ಒಬ್ಬ ಸಹೋದರ, ಹಿರಿಯ ಸಹೋದರ, ಒಬ್ಬ ತಂದೆ ಯಾವ ರೀತಿ ನಡ್ಕೋಬೇಕು ಅನ್ನೋದಕ್ಕೆ ಬೇರೆ ನಾವು ಯಾವುದನ್ನು ನೋಡಬೇಕಾಗಿಲ್ಲ. ಶ್ರೀರಾಮ ಕಥೆಯನ್ನು ಓದಿದರೆ, ಶ್ರೀರಾಮನ ಆದರ್ಶಗಳನ್ನು ಅರ್ಥ ಮಾಡ್ಕೊಂಡ್ರೆ ಸಾಕು, ಒಬ್ಬ ವ್ಯಕ್ತಿ ಸಂಪೂರ್ಣ ವ್ಯಕ್ತಿ ಆಗಲಿಕ್ಕೆ ಯಾವ ರೀತಿ ಸಾಧ್ಯ ಅನ್ನುವಂಥದ್ದನ್ನು ಹೇಳ್ಕೊಟ್ಟಿದ್ದಾರೆ. ಹಾಗಾಗಿ ಕಾಲ ಕಾಲಕ್ಕೆ ಕೂಡ ಶ್ರೀರಾಮರು ಅಜರಾಮರಾಗಿ ಮತ್ತು ನಮಗೆಲ್ಲ ಕೂಡ ಆದರ್ಶ ಪುರುಷರಾಗಿ ಅವರು ಮೇಲ್ಪಂಕ್ತಿಯನ್ನು ಹಾಕ್ಕೊಟ್ಟಿದ್ದಾರೆ. ಆ ಭಗವಂತನ ಒಂದು ಆದರ್ಶದಲ್ಲಿ ನಾವೆಲ್ಲ ಕೂಡ ನಂಬಿಕೆಯನ್ನು ಇಟ್ಕೊಂಡು ಅವರು ಹಾಕಿಕೊಟ್ಟಂಥ, ಅವರು ಹೇಳಿಕೊಟ್ಟಂಥ ರಾಮರಾಜ್ಯವನ್ನು ನಿರ್ಮಾಣ ಮಾಡಬೇಕು ಅಂತಲೇ ಇವತ್ತು ನಮ್ಮ ಪ್ರಧಾನಮಂತ್ರಿಗಳ ಆದಿಯಾಗಿ ಇವತ್ತು ನಮ್ಮ ಕೇಂದ್ರ ಸರ್ಕಾರ ವಿಶೇಷವಾಗಿ ಆ ನಿಟ್ಟಿನಲ್ಲಿ ನಾವು ನಡೀತಾ ಇದ್ದೇವೆ. ಇವತ್ತು ಶ್ರೀರಾಮ ಮಂದಿರ ಮತ್ತು ನಮ್ಮ ಹಿಂದೂಗಳ ಮಂದಿರಗಳು ಎಲ್ಲಿ ಸ್ಥಾಪನೆ ಆಗಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥ ಕಡೆ ಕೂಡ ಇವತ್ತು ಆಗ್ತಾ ಇದೆ. ಇವತ್ತು ತಾವು ನೋಡಿದ್ದೀರಿ, ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣ ಮಾಡಲಿಕ್ಕೆ ಆಗಲ್ಲ ಅಂತ ಹೇಳಿದರು. ಆದರೆ ಇವತ್ತು ಅದು ನಿಜ ಆಗಿದೆ. ಇವತ್ತು ಹೊರದೇಶಗಳಲ್ಲಿ, ಅದರಲ್ಲಿ ಕೂಡ ಇವತ್ತು ಏನು ಹೆಚ್ಚಿನ ಜನ ಮುಸಲ್ಮಾನರಿರ್ತಕ್ಕಂಥ ದೇಶಗಳಲ್ಲಿ, ಅಬುಧಾಬಿಯಲ್ಲಿ ಇವತ್ತು ಹಿಂದೂ ಮಂದಿರಗಳಾಗ್ತಾ ಇದೆ. ಅಮೇರಿಕಾದಲ್ಲಿ ಧರ್ಮ ಇವತ್ತು ದೇವಸ್ಥಾನಗಳ ನಿರ್ಮಾಣ ಆಗ್ತಾ ಇದೆ. ಇವತ್ತು ಹಿಂದೂ ಧರ್ಮ ಎಲ್ಲರೂ ಕೂಡ ಅಪ್ ಅಪ್ಕೊಳ್ಳುವಂಥ ದಿನಗಳು ದೂರ ಇಲ್ಲ. ತಾವು ನೋಡ್ತಾ ಇದ್ದೀರಿ, ಮಹಾಕುಂಭದಲ್ಲಿ.